ಪ್ರೀತಮ್ ಮತ್ತೆ ನೀತುಗೆ ಒಬ್ನೇ ಮಗ ಇದ್ದ ಬಿಪಿನ್. ಹೇಳ್ಬೇಕು ಅಂದ್ರೆ ಇವ್ರ ಫ್ಯಾಮಿಲಿ ಒಂದು ಮಿಡಲ್ ಕ್ಲಾಸ್ ಆಗಿತ್ತು. ಆದ್ರೂ ಕೂಡ ಬಿಪಿನ್ ಕನ್ಸು ತುಂಬಾ ದೊಡ್ಡದಾಗಿತ್ತು.
ಅಮ್ಮ, ನಾನು ಒಂದಿನ ನಿಮ್ಮನ್ನ ಪ್ಲೇನಲ್ಲಿ ಕರ್ಕೊಂಡೋಗ್ತೀನಿ. ಹಾ ಹಾ, ಕರ್ಕೊಂಡ್ ಹೋಗು, ಆದ್ರೆ ಕನ್ಸಲ್ಲಿ.
ಏನ್ರಿ ನೀವು ಯಾವಾಗ್ಲೂ ಉಲ್ಟಾ ಜವಾಬ್ ಕೊಡ್ತೀರಾ?
ಹೌದಾ? 24 ವರ್ಷದವನಾಗಿದ್ದಾನೆ, ಇನ್ನೂ ಕೂಡ ಅಪ್ಪ ಅಮ್ಮನ ದುಡ್ಡಲ್ಲೇ ಬದುಕ್ತಾ ಇದ್ದಾನೆ. ಇವನಿಗೆ ಸ್ವಲ್ಪನಾದ್ರೂ ನಾಚಿಕೆ ಅನ್ನೋದಾಗ್ಬೇಕು. ಆದ್ರೆ ಅಪ್ಪ, ನಾನು ಜಾಬ್ನ ಹುಡುಕ್ತಾನೆ ಇದ್ದೀನಲ್ವಾ? ಹೌದಾ? ಎಲ್ಲಿ? ನಿನ್ನ ಲಫಂಗ ಗೆಳೆಯರ ಜೊತೆಗಾ? ನನಗೆಲ್ಲ ಗೊತ್ತಿದೆ, ನೀನು ಇಂಟರ್ವ್ಯೂ ಆ ಹೆಸರು ಹೇಳಿ ನಿನ್ನ ಆ ಗೆಳೆಯರ ಜೊತೆಗೆ ಟೈಮ್ ವೇಸ್ಟ್ ಮಾಡಕ್ ಹೋಗ್ತೀಯಾ? ಇಲ್ಲ ಅಪ್ಪ, ನಾನು ಇಂಟರ್ವ್ಯೂ ಕೊಡಕ್ಕೆ ಹೋಗ್ತೀನಿ. ಹೌದಾ? ನೀನು ಹಿಂದಿನ ಮಂಡೆ ನನಗೆ ಹೇಳೋಗಿದ್ದೆ ಇಂಟರ್ವ್ಯೂಗೆ ಹೋಗ್ತಾ ಇದ್ದೀನಿ ಅಂತ. ಮತ್ತೆ ನೀ ಕುಮಾರ್ ಜೊತೆಗೆ ಮಾರ್ಕೆಟಲ್ಲಿ ಏನ್ ಮಾಡ್ತಾ ಇದ್ದೆ? ಮಾರ್ಕೆಟಿಗೆ ನಾವು ಇಂಟರ್ವ್ಯೂನ ನಂತರ ಹೋಗಿದ್ವಿ. ಇನ್ನು ನೆಪಗಳನ್ನ ಹುಡುಕೋ. ನಿನ್ನ ಏಜಲ್ಲಿ ನಾನು ಇಡೀ ಮನೆಯನ್ನ ವಹಿಸ್ಕೊಂಡಿದ್ದೆ. ಇನ್ನು ನೀನಿದ್ಯಾ, ನಿನ್ನನ್ನ ಹುಡ್ಕೊಂಡು ಒಂದ್ ಹೆಣ್ಣು ಕೂಡ ಬರ್ತಾ ಇಲ್ಲ. ಯಾಕಂದ್ರೆ ನೀನು ನಾಲಾಯಕ್, ನಾಲಾಯಕ್.
ಪ್ರೀತಮ್ ಬೈಗಳನ್ನ ಕೇಳಿ ಬಿಪಿನ್ ಮನೆಯಿಂದ ಹೊರಗ್ ಬರ್ತಾನೆ.
ಅನ್ಸುತ್ತೆ ಮತ್ತೆ ಅಪ್ಪ ಬೈದಿದ್ದಾರೆ. ಹಾ, ಅವ್ರಿನ್ನೇನ್ ಮಾಡ್ತಾರೆ ಹೇಳು? ಪ್ರಪಂಚದ ಎಲ್ಲ ತಂದೆಯರು ಹೀಗೇ ಇರ್ತಾರೆ. ನನ್ನ ಅಪ್ಪನೂ ಕೂಡ ಹಗ್ಲಿಡೀ ಕೂಗ್ತಾ ಇರ್ತಾರೆ. ಅದಕ್ಕೆ ಇತ್ತೀಚೆಗೆ ನಾನು ಡೈರೆಕ್ಟ್ ಆಗಿ ರಾತ್ರಿನೇ ಮನೆಗೆ ಹೋಗೋದು, ಹಾಗೂ ಅವ್ರು ಎದ್ದೇಳಕ್ಕೂ ಮುಂಚೆನೆ ಮನೆಯಿಂದ ಓಡ್ ಬಂದಿರ್ತೀನಿ. ಏಕ್ದಮ್ ಮಸ್ತಾಗಿದೆ ನನ್ನ ಲೈಫು. ಇದು ಸರಿನೇ ಅನ್ಸುತ್ತೆ, ನಾನು ಹೀಗೇನೆ ಮಾಡ್ಬೇಕು ಅಂತ. ನಾಳೆ ನಂದು ಇಂಟರ್ವ್ಯೂ ಇದೆ. ಬಯಸ್ತೀನಿ ನನಗೊಂದು ಜಾಬ್ ಸಿಗ್ಲಿ ಹಾಗೂ ನಮ್ಮ ಅಪ್ಪನ ಕಿರಿಕಿರಿ ನಿಂತೋಗ್ಲಿ. ಆಲ್ the best ಗೆಳೆಯ.
ಮಾರನೇ ದಿನ ಬಿಪಿನ್ ಇಂಟರ್ವ್ಯೂಗೋಸ್ಕರ ಹೋಗ್ತಾನೆ. ಇಂಟರ್ವ್ಯೂ ತಗೊಳ್ಳೋರು ಬಿಪಿನ್ ಮಾತಿಂದ ತುಂಬಾ ಇಂಪ್ರೆಸ್ ಆಗಿದ್ರು. ಬಿಪಿನ್ ತನ್ನ ಫ್ರೆಂಡಿಗೆ ಕಾಲ್ ಮಾಡ್ತಾನೆ.
ಇವತ್ತಿನ ಇಂಟರ್ವ್ಯೂ ಅಂತೂ ತುಂಬಾ ಚೆನ್ನಾಗಿತ್ತು. ಇನ್ನೊಂದ್ ಸ್ವಲ್ಪ ಹೊತ್ತಲ್ಲಿ ಅವ್ರು ಅನೌನ್ಸ್ ಮಾಡ್ತಾರೆ ಯಾರಿಗ್ ಜಾಬ್ ಸಿಕ್ಕಿದೆ ಅಂತ. ನೀನ್ ಚಿಂತೆ ಮಾಡ್ಬೇಡ, ನಿನಗ್ ಕೆಲ್ಸ ಸಿಕ್ಕೇ ಸಿಗುತ್ತೆ. Thank you ದೋಸ್ತ್.
ಬಿಪಿನ್ ಅಂತೂ ಕಾತರದಿಂದ ಕಾಯ್ತಾ ಇದ್ದ ರಿಸಲ್ಟ್ ಯಾವಾಗ್ ಬರತ್ತೋ ಏನೋ ಅಂತ. ಸ್ವಲ್ಪ ಹೊತ್ತಿನ ನಂತರ ಸೆಕ್ರೆಟರಿ ಹೊರಗ್ ಬರ್ತಾಳೆ. ಅವಳು ಇಬ್ರು ಹುಡುಗರ್ ಹೆಸ್ರನ್ನ ತಗೋತಾಳೆ. ಈ ಸಲ ಕೂಡ ಬಿಪಿನ್ಗೆ ಕೆಲ್ಸ ಸಿಗೋದಿಲ್ಲ. ಅವನಿಗೆ ಬೇಜಾರಾಗೋಗತ್ತೆ. ಬೇಜಾರಲ್ಲಿ ಅವನು ನೇರವಾಗಿ ಬೀಚ್ ಹತ್ರ ಹೋದ.
ನನಗೆ ಜಾಬ್ ಯಾಕೆ ಸಿಗ್ತಾ ಇಲ್ಲ? ನನ್ನಲ್ಲಿ ಏನ್ ಪ್ರಾಬ್ಲಮ್ ಇದೆ? ಅಪ್ಪನ ಮಾತನ್ನ ಕೇಳಿ ಕೇಳಿ ನನಗೆ ಸಾಕಾಗೋಗಿದೆ. ಅವ್ರು ಹೇಳೋದ್ರಲ್ಲೂ ತಪ್ಪೇನಿಲ್ಲ. ನನಗೂ 24 ವರ್ಷ ಆಗೋಯ್ತು. ಎಲ್ಲಿವರೆಗೂ ಅವ್ರು ಒಬ್ರೇ ಮನೆಯನ್ನ ನೋಡ್ತಾ ಇರ್ತಾರೆ. ನಾನ್ ಏನಾದ್ರೂ ಯೋಚನೆ ಮಾಡ್ಲೇಬೇಕು.
ಬಿಪಿನ್ ತನ್ನ ಹಣೆಬರಹಕ್ಕೆ ತಾನೇ ಅಳ್ತಾ ಇದ್ದ. ಅದೇ ಸಮಯಕ್ಕೆ ಅವನ್ ಗಮನ ಅಲ್ಲೇ ಸುತ್ತಮುತ್ತ ಹೋಯ್ತು. ಅಲ್ಲಿ ಯಾರೋ ಒಬ್ರು ಕಡ್ಲೆಕಾಯಿ ಮಾರ್ತಾ ಇದ್ರು, ಇನ್ನೊಬ್ರು ಪಾಪ್ಕಾರ್ನ್.
ನನ್ಗಿಂತ ಒಳ್ಳೆಯವರು ಇವರೇ ಇದ್ದಾರೆ. ಇವ್ರು ಓದಿಲ್ಲ ಬರ್ದಿಲ್ಲ, ಆದ್ರೂ ಕೂಡ ಹಣವನ್ನ ಸಂಪಾದನೆ ಮಾಡ್ತಿದ್ದಾರೆ. ನಾನು ಕೂಡ ಯಾವ್ದಾದ್ರೂ ವ್ಯಾಪಾರವನ್ನ ಶುರು ಮಾಡ್ಬೇಕು.
ಬಿಪಿನಲ್ಲಿ ಹೊಸ ಉತ್ಸಾಹ ಹುಟ್ಕೋತು. ಅವ್ನ್ ಯೋಚಿಸ್ದ,
ಬಹಳಷ್ಟು ಜನರಿಗೆ ನನ್ನ ಪಿಜ್ಜಾ ಇಷ್ಟ ಆಗುತ್ತೆ. ನಾನ್ಯಾಕೆ ಪಿಜ್ಜಾದ ವ್ಯಾಪಾರ ಮಾಡಬಾರ್ದು? ಒಳ್ಳೆಯ ಐಡಿಯಾ. ರಸ್ತೆ ಬದಿ ಕಡಾಯಿ ಪಿಜ್ಜಾ ಮಾಡ್ತೀನಿ, ಒಳ್ಳೆ ಹಣ ಸಿಗುತ್ತೆ.
ಬಿಪಿನ್ ಅಲ್ಲಿಂದ ವಾಪಸ್ ಮನೆಗ್ ಹೋದ. ಅವನು ಅಪ್ಪ ಅಮ್ಮನ ಹತ್ರ ಮಾತಾಡ್ದ.
ಅಪ್ಪ, ಅಮ್ಮ, ನಾನು ಬಹಳಷ್ಟು ಕಡೆ ಇಂಟರ್ವ್ಯೂ ಕೊಟ್ಟೆ, ಆದ್ರೆ ಎಲ್ಲೂ ನನಗೆ ಕೆಲಸ ಸಿಕ್ಕಿಲ್ಲ. ಅದಕ್ಕೆ ನಾನು ಯೋಚನೆ ಮಾಡ್ದೆ, ನಾನು ನಂದೇ ಒಂದು ವ್ಯಾಪಾರ ಶುರು ಮಾಡ್ತೀನಿ. ಯಾವ ವ್ಯಾಪಾರ? ಪಿಜ್ಜಾವನ್ನ ಮಾರ್ತೀನಿ, ಕಡಾಯಿ ಪಿಜ್ಜಾ. ನಿನ್ ರೋಡಲ್ಲಿ ನಿಂತ್ಕೊಂಡು ಪಿಜ್ಜಾ ಮಾರ್ತೀಯಾ? ಇದ್ರಲ್ಲಿ ತಪ್ಪೇನು ಅಪ್ಪ? ಎಲ್ಲ ಶ್ರೀಮಂತರು ತನ್ನ ಜೀವನವನ್ನ ಚಿಕ್ಕದ್ರಿಂದನೇ ಶುರು ಮಾಡಿದ್ದಾರೆ. ಅಕ್ಷಯ್ ಕುಮಾರ್ ಒಂದು ಚೈನೀಸ್ ಹೋಟೆಲಲ್ಲಿ ಶೆಫ್ ಆಗಿದ್ದ. ನಮ್ಮ ದೇಶದ PM ಕೂಡ ಒಬ್ಬ ಟೀ ಮಾರೋನು. ಅವ್ರಿಗೇನಾಯ್ತೋ ಆಗೋಯ್ತು, ಅದೇ ತರ ನಿನಿಗೂ ಆಗುತ್ತೆ ಅನ್ನೋದು ನೀನ್ ಯಾವತ್ತೂ ಅನ್ಕೋಬೇಡ. ಆದ್ರೆ ಅಪ್ಪ, ಇವರೆಲ್ಲ ಚಿಕ್ಕವರಿಂದ ದೊಡ್ಡವರಾಗ್ತಾರೆ ಅಂದ್ಮೇಲೆ ನಾನ್ಯಾಕಾಗೋದಿಲ್ಲ? ನೀನ್ ಸುಮ್ನೆ ಜಾಬ್ ಹುಡ್ಕು. ಈ ಅಂಗಡಿ ಹೋಟೆಲ್ ಬಗ್ಗೆ ಎಲ್ಲ ನೀನ್ ತಲೆ ಕೆಡ್ಸ್ಕೋಬೇಡ. ಇಲ್ಲ ಅಪ್ಪ, ನನ್ನ ಡಿಸಿಷನ್ ಫೈನಲ್. ನಾನ್ ನಾಳೆಯಿಂದನೇ ಹೋಟೆಲ್ ಹಾಕ್ತೀನಿ. ಇವಾಗ್ಲೇ ನೀನು ಡಿಸಿಷನ್ ಮಾಡಿ ಆದ್ಮೇಲೆ ನಮ್ಮತ್ರ ಯಾಕೆ ಕೇಳಕ್ ಬಂದಿದ್ಯಾ?
ಬಿಪಿನ್ ಅಪ್ಪ ಕೋಪ ಮಾಡ್ಕೊಂಡು ರೂಮಿಗ್ ಹೊರಟೋಗ್ತಾರೆ. ನಾನ್ ನಿನ್ ಜೊತೆ ಇದ್ದೀನಿ ಪುಟ, ನೀನ್ ಮಾಡ್ತಾ ಇರೋದು ಸರಿ ಅಂತ ನಿನ್ಗನ್ಸಿದ್ರೆ ನೀನ್ ಅದನ್ನೇ ಮಾಡು. ಬಿಪಿನ್ ತಾಯಿ ಅವನ್ ಜೊತೆಗಿದ್ರು. ಆದ್ರೆ ಬಿಪಿನ್ ತಂದೆಗೆ ಜನ ಏನ್ ಹೇಳ್ತಾರೋ ಅನ್ನೋದ್ರ ಬಗ್ಗೆ ಚಿಂತೆ ಇತ್ತು. ಪ್ರೀತಮ್ ಮಗ ರೋಡಲ್ಲಿ ಪಿಜ್ಜಾ ಮಾರ್ತಾನೆ ಅಂತ. ಆದ್ರೆ ಬಿಪಿನ್ಗೆ ದುಡ್ಡು ಸಂಪಾದನೆ ಮಾಡೋ ಹುಚ್ಚಿಡ್ದಿತ್ತು. ಮಾರನೇ ದಿನನೇ ಅವನು ಒಂದು ಕಾಲೇಜ್ ಹೊರಗಡೆ ಪಿಜ್ಜಾ ಸ್ಟಾಲ್ ಹಾಕೋತಾನೆ. ಅವನು ಗ್ಯಾಸ್ ಸ್ಟವ್ ಕಡಾಯಿ ಮೇಲೆ ಪಿಜ್ಜಾ ಮಾಡ್ತಾ ಇದ್ದ. ಅದನ್ನ ನೋಡಿ ಕೆಲವು ಯಂಗ್ಸ್ಟರ್ಸ್ ಅಲ್ಲಿಗೆ ಬರ್ತಾರೆ. ಇದೆಂತ ಪಿಜ್ಜಾ?
ಇದು ಕಡಾಯಿ ಪಿಜ್ಜಾ.
ನನ್ಗೂ ಒಂದ್ ಕೊಡಿ. ಆ ಹುಡ್ಗಿಗೆ ಆ ಪಿಜ್ಜಾ ತುಂಬಾ ಇಷ್ಟ ಆಗತ್ತೆ. ಅಷ್ಟೇ. ಆಮೇಲೆ ಸ್ಟೂಡೆಂಟ್ಸ್ ಒಬ್ರಾದ್ಮೇಲೆ ಒಬ್ರು ಆರ್ಡರ್ ಕೊಡ್ತಾ ಇದ್ರು. ಮತ್ತೆ ಬಿಪಿನ್ ಪಿಜ್ಜಾ ಮಾಡ್ತಾ ಇದ್ದ. ಬಿಪಿನ್ಗೆ ಖುಷಿ ಆಗತ್ತೆ, ಯಾಕಂದ್ರೆ ಮೊದಲನೇ ದಿನನೇ 20 ಪಿಜ್ಜಾ ಮಾರ್ದೆ ಅಂತ. 1,000 ರೂಪಾಯಿ ಅವನ್ಗೆ ಸಂಪಾದನೆ ಆಗಿತ್ತು. ಬಿಪಿನ್ ವ್ಯಾಪಾರ ಮಾಡಿದ ಸಂಪಾದನೆನ ತಗೊಂಡ್ ಹೋಗಿ ಅವನು ತನ್ನ ತಾಯಿಗ್ ಕೊಡ್ತಾನೆ.
ಅಮ್ಮ, ನನ್ನ ಮೊದಲ ಸಂಪಾದನೆ.
ತುಂಬಾ ಒಳ್ಳೇದು ಪುಟ್ಟ. ನಿನ್ನಿಂದ ನನಗೆ ಇದೇ ವಿಶ್ವಾಸ ಇತ್ತು. ನನಗೆ ನಂಬಿಕೆ ಇದೆ ನೀನು ಎಲ್ಲಾ ಕೆಲಸದಲ್ಲೂ ಗೆಲ್ತೀಯ ಅಂತ. ಬಿಪಿನ್ ತನ್ನ ತಾಯಿ ಹತ್ರ ಆಶೀರ್ವಾದ ತಗೋತಾನೆ. ಮಾರನೇ ದಿನದಿಂದ ಬಿಪಿನ್ ಮನ್ಸ್ಫೂರ್ತಿಯಾಗೆ ಕಷ್ಟಪಡ್ತಾ ಇದ್ದ. ತುಂಬಾ ಸಮಯ ಅವನು ಸ್ಟಾಲನ್ನ ಓಪನ್ ಅಲ್ಲಿಡ್ತಾ ಇದ್ದ. ಅವನು ಸ್ಟೂಡೆಂಟ್ನ ಅಟ್ರಾಕ್ಟ್ ಮಾಡೋದಕ್ಕೋಸ್ಕರ ಹೊಸ ಹೊಸ ಕಾಂಬಿನೇಷನ್ ಅಲ್ಲಿ ಹೊಸ ಹೊಸ ಪಿಜ್ಜಾ ಮಾಡ್ತಾ ಇದ್ದ. Cheesy chips pizza, garlic sauce pizza. ಅವನ ಈ ನ್ಯೂ ಐಡಿಯಾ ಇಂದ ಅವನ ಬಿಸ್ನೆಸ್ ಚೆನ್ನಾಗ್ ನಡೀತಾ ಇತ್ತು. ಆದಷ್ಟು ಬೇಗ ಬಿಪಿನ್ ತನ್ನ ಸ್ಟಾಲ್ನಲ್ಲಿ ಒಂದು ಹೆಲ್ಪರ್ನ ಕೂಡ ಇಟ್ಕೊಂಡ. ಬಿಪಿನ್ನ ಪಿಜ್ಜಾ ಎಷ್ಟು ಫೇಮಸ್ ಆಗೋಯ್ತು ಅಂದ್ರೆ ಅವನು ದೊಡ್ಡ ದೊಡ್ಡ ಆರ್ಡರ್ನ ತಗೊಳ್ಳೋದಕ್ಕೂ ಕೂಡ ಶುರು ಮಾಡ್ದ. ಮತ್ತಿನ್ನೇನು, ಬಿಪಿನ್ ಹಗ್ಲಲ್ಲೂ ಜಾಸ್ತಿ ರಾತ್ರಿ ಹೊತ್ತು ಜಾಸ್ತಿ ಕೆಲ್ಸಗಳನ್ನ ಮಾಡ್ತಾ ಇದ್ದ. ಬಿಪಿನ್ನ ಒಂದು ಸಣ್ಣ ಸ್ಟಾಲ್ ಈಗ ದೊಡ್ಡ ಫಾಸ್ಟ್ ಫುಡ್ ರೆಸ್ಟೋರೆಂಟ್ ಆಗೋಗಿತ್ತು. ಅವನು ಆ ರೆಸ್ಟೋರೆಂಟ್ನ ಉದ್ಘಾಟನೆ ಮಾಡೋದಿಕ್ಕೆ ತನ್ನ ತಂದೆನ ಕರ್ದಿದ್ದ.
ಅಪ್ಪ, ರಿಬ್ಬನ್ ಕಟ್ ಮಾಡಿ. ಹಾ.
ರಿಬ್ಬನ್ ಕತ್ತರಿಸ್ತಿದ್ದ ಹಾಗೆ ಪ್ರೀತಮ್ ಕಣ್ಣಲ್ಲಿ ನೀರ್ ಬರತ್ತೆ. ಅವನು ತನ್ನ ಮಗನ್ನ ಗಟ್ಟಿಯಾಗ್ ಅಪ್ಕೋತಾನೆ.
ನಾನು ನಿನ್ನನ್ನ ಯಾವತ್ತೂ ನಂಬಿರ್ಲಿಲ್ಲ. ನಾನು ನಿಜವಾಗ್ಲೂ ಅಂದುಕೊಂಡಿರ್ಲಿಲ್ಲ ನೀನ್ ಏನಾದ್ರೂ ದೊಡ್ಡದಾಗಿ ಮಾಡ್ತೀಯಾ ಅಂತ. ನನ್ನನ್ನ ಕ್ಷಮಿಸ್ಬಿಡು ಮಗು. ಪರ್ವಾಗಿಲ್ಲ ಅಪ್ಪ, ನನ್ನ ಯಶಸ್ವಿನ ಹಿಂದೆ ನೀವು ಕೂಡ ಇದ್ದೀರಾ. ನಿಮ್ಮಿಬ್ರಿಂದನೇ ನಾನು ಇದನ್ನ ಮಾಡಿದ್ದೀನಿ.
<laughs> ಸ್ವಲ್ಪ ವರ್ಷಗಳಲ್ಲೇ ಬಿಪಿನ್ ಎಷ್ಟೋ ಫಾಸ್ಟ್ ಫುಡ್ ರೆಸ್ಟೋರೆಂಟ್ನ ಓಪನ್ ಮಾಡ್ದ. ಅವನು ಹೊಸ ಮನೆನೂ ಕೊಂಡ್ಕೊಂಡಿದ್ದ. ಇವತ್ತು ಅವನು ಅವ್ರ ಅಪ್ಪ ಅಮ್ಮನ್ನ ಹೊರದೇಶಕ್ಕೆ ಫ್ಲೈಟಲ್ ಕರ್ಕೊಂಡ್ ಹೋಗ್ತಿದ್ದ.
ನೋಡು ಅಮ್ಮ, ಇವತ್ತು ನನ್ನ ಕನ್ಸು ನನ್ಸಾಯ್ತು.
ಆಗ್ಲೇಬೇಕಿತ್ತು, ನನ್ಗಂತೂ ಮೊದ್ಲೇ ಗೊತ್ತಿತ್ತು.
ಹಾ ಅಮ್ಮ, ಬರೀ ಅಪ್ಪನಿಗ್ ಮಾತ್ರ ನನ್ ಮೇಲೆ ನಂಬಿಕೆನೇ ಇರ್ಲಿಲ್ಲ. ಅವ್ರಿಗಂತೂ ಈ ಜನರೆಲ್ಲ ಏನ್ ಹೇಳ್ತಾರೆ ಅಂತ ಹೇಳಿ ಅವ್ರಿಗೆ ನಾಚಿಕೆ ಆಗ್ತಾ ಇತ್ತು. ಹಾ, ನಾಚಿಕೆ ಅಂತೂ ಆಗ್ತಾ ಇತ್ತು. ಆದ್ರೆ ಇವಾಗ ನೋಡು, ಜನರೆಲ್ಲ ನಿನ್ನ ಹೆಸರನ್ನ ಹೇಳಿ ನನ್ನನ್ ಕರೀತಾರೆ. ಇವಾಗ ಅವರು ನನ್ನನ್ನ ಕರೀತಾರೆ ವಿಪಿನ್ನ ತಂದೆ ಅಂತ. ಇದ್ರಕ್ಕಿಂತ ಬೇರೆ ನನಗಿನ್ ಏನ್ ಬೇಕು?
ಬಿಪಿನ್ ಇವತ್ತು ತುಂಬಾ ಖುಷಿಯಾಗಿದ್ದ, ಯಾಕಂದ್ರೆ ತನ್ನ ಕಷ್ಟದ ಶ್ರಮದ ಫಲ ಅವನ್ಗೆ ಸಿಕ್ಕಿತ್ತು. ಅವನ ಅಪ್ಪ ಅಮ್ಮನ್ಗೆ ಅವನ್ ಮೇಲೆ ಹೆಮ್ಮೆ ಇತ್ತು. ನಿನ್ನನ್ನ ನೀನು ನಿನ್ನಲ್ಲೇ ಹುಡ್ಕೋ. ನೀನ್ ಯಾಕ್ ದುಃಖದಲ್ಲಿದ್ಯಾ? ಏಳು, ನಿನ್ನ ಫಲದ ಸಮಯಕ್ಕೂ ಕೂಡ ಹುಡುಕಾಟ ಇದೆ.